ಮುಡಿಗೇರಿಸಿಕೊಂಡಿದ್ದಾರೆ. ನಾಳೆ ಅವರ ಹುಟ್ಟೂರು ದಶವಾರದಲ್ಲಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ನಡೆಯುತ್ತೆ. ಇದ್ರ ಬಗ್ಗೆ ಅವರ ಮಗ ಗೌತಮ್ ಅವರು ಮಾತಾಡಿದ್ದಾರೆ. ನಾಳೆ 11:30ಕ್ಕೆ ದಶವಾರಕ್ಕೆ ಹೊರಡ್ತೀವಿ ನಾವು ಅಂತ ಹೇಳಿದ್ದಾರೆ. ಚನ್ನಪಟ್ಟಣ ತಾಲೂಕಿನ ದಶವಾರದಲ್ಲಿ ಸರೋಜಾ ದೇವಿಯವರ ಅಂತ್ಯ ಸಂಸ್ಕಾರ ಒಕ್ಕಲಿಗ ಸಂಪ್ರದಾಯದಂತೆ ನಡೆಯುತ್ತೆ. ಅವರ ಪತಿಯ ಒಂದು ಸಮಾಧಿ ಏನಿದೆ ಅದರ ಪಕ್ಕವೇ ಇವರ ಉಳಿದಂತಹ ಅಂತಿಮ ವಿಧಿವಿಧಾನಗಳನ್ನು ಅಂತ್ಯಕ್ರಿಯೆಯನ್ನು ನೆರವೇರಿಸ್ತಾರೆ. ಸೊ ನಾಳೆ ಹುಟ್ಟೂರು ದಶವಾರದಲ್ಲಿ ಸರೋಜಾ ದೇವಿಯವರ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಇದ್ರ ಬಗ್ಗೆ ಅವರ ಮಗ ಗೌತಮ್ ಸ್ಟೇಟ್ಮೆಂಟ್ ಕೊಟ್ಟರು. ಅವರ ಕೊನೆಯ ದಿನಗಳಲ್ಲಿ ವಿಪರೀತ ನೋವಿತ್ತು ಅವರಿಗೆ. ಒಂದು ವಯಸ್ಸಾಗಿತ್ತು, ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಮಗದೊಂದು ಕಡೆ ನಾನಾ ಕಾರಣಗಳಿಂದ ಮಗಳು ಆತ್ಮಹತ್ಯೆಗೆ ಶರಣಾಗಿದ್ರು. ಜೊತೆಗೆ ತನ್ನ ಕೊನೆಯ ಜೀವಿತಾವಧಿಯಲ್ಲಿ ಅಥವಾ ಕೊನೆ ದಿನಗಳಲ್ಲಿ ಗಂಡನನ್ನು ಕೂಡ ಕಳ್ಕೊಂಡಿದ್ರು. ಇದೀಗ ಅವರು ಕೂಡ ಇಹಲೋಕವನ್ನ ತ್ಯಜಿಸಿದ್ದಾರೆ. ನಾಳೆ ಹುಟ್ಟೂರು ದಶವಾರದಲ್ಲಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ನಡೆಯುತ್ತೆ. 11:30ಗೆ ಇಲ್ಲಿಂದ ಹೊರಡ್ತೀವಿ ಅಂತ ಈ ನಾಳೆಯ ವಿಧಿವಿಧಾನದ ಬಗ್ಗೆ, ಕಾರ್ಯದ ಬಗ್ಗೆ ಅವರ ಮಗ ಇದೀಗ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ. ಕನ್ನಡದಲ್ಲಿ ನಾವೇ ಭಾಗ್ಯವಂತರು ಅಂತ ಹೇಳಿದರು. ಅಂದರೆ ಅವರ ಸಿನಿಮಾಗಳನ್ನು ನೆನಪಿಸ್ಕೊಂಡಾಗ ಕಸ್ತೂರಿ ನಿವಾಸ, ಕಸ್ತೂರಿ ನಿವಾಸವನ್ನು ಬಿಟ್ಟು ಹೊರಟಿದ್ದಾರೆ. ರತ್ನಗಿರಿ ರಹಸ್ಯ ಮೋಹಿನಿಯಾಗಿ ಕಾಡಿದ್ರು ಸರೋಜಾದೇವಿ. ಅಂದರೆ ಅವರ ಸಿನಿಮಾಗಳನ್ನು ನಾವು ಹೊಗಳ್ತಾ ಇದ್ದೀವಿ, ಹೇಗಿತ್ತು ಸಿನಿಮಾಗಳು ಅಂತ. ಕಿತ್ತೂರು ರಾಣಿ ಚೆನ್ನಮ್ಮ ಆ ಆ್ಯಕ್ಟು, ಅವ್ರು ಮಾತಾಡಿದ್ದು, ಅವರ ಡೈಲಾಗ್ಗಳು, ಅವರ ಡೈರೆಕ್ಟರ್ಗಳು ಕೊಡ್ತಾ ಇದ್ದಂತಹ ಡೈಲಾಗ್ಗೆ ಜೀವ ತುಂಬಿಸೋದು ಅಷ್ಟೊಂದು ಸುಲಭ ಅಲ್ಲ ಮತ್ತು ಎಲ್ಲರ ಕೈಲೂ ಆಗ್ತಾ ಇರಲಿಲ್ಲ. ಒಂದೇ ಟೇಕ್ನಲ್ಲಿ ಎಲ್ಲವನ್ನ ನೀರು ಕುಡಿದಂತೆ ಸರಳವಾಗಿ ಮಾಡಿ ಮುಗಿಸ್ತಾ ಇದ್ರು ಅನ್ನುವಂಥದ್ದು ಎಷ್ಟೋ ಜನ ಹಿರಿಯ ನಿರ್ದೇಶಕರು, ನಿರ್ಮಾಪಕರು ಈಗಲೂ ಸರೋಜಾ ದೇವಿ ಅವ್ರನ್ನ ನೆನಪಿಸ್ಕೊಳ್ತಾ ಇದ್ರು. ಈಗಿನ ಒಂದು ಯೂತ್ಸ್ಗೆ ಮತ್ತು ಕಲಾವಿದರಿಗೆ ಅವರು ಸ್ಫೂರ್ತಿ ಎಲ್ಲ ವಿಚಾರದಲ್ಲೂ. ಅವರ ನಡತೆ, ಅವರ ಗುಣ, ಅವರ ಕಲೆ ಎಲ್ಲದರಲ್ಲೂ ಕೂಡ ಅವರು ಒಂದು ರೀತಿ ತುಂಬಿದ ಕೊಡ. ಆ್ಯಂಡ್ ಎಲ್ಲರೂ ಅವ್ರನ್ನ ಇನ್ಸ್ಪೈರ್ ಆಗಿ ತಗೊಳ್ಬೇಕು ಅಂತ ಎಷ್ಟೋ ಜನ ಹಲವಾರು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ಅವ್ರನ್ನ ಗುಣಗಾನ ಮಾಡಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಸಿನಿಮಾದಲ್ಲಿ ಅವರ ನಿಮಗ್ಯಾಕೆ ಕೊಡಬೇಕು ಕಪ್ಪ ಅನ್ನುವಂತಹ ಡೈಲಾಗ್ ಇದೆಯಲ್ಲ, ಆ ಪುಸ್ತಕದಲ್ಲಿ ನಾವು ನೋಡಿದ್ದಕ್ಕಿಂತ ಸಿನಿಮಾದಲ್ಲಿ ಅವ್ರು ನೋಡಿದ್ದು, ಅವರ ವೀರಾವೇಶ, ಅದಕ್ಕೆ ಆ ಒಂದು ಭಾವನೆ ತುಂಬಿದ್ದು, ಇವೆಲ್ಲವೂ ಅತ್ಯದ್ಭುತ. ಈಗಲೂ ಕೂಡ ಕಣ್ಣಿಗೆ ಕಟ್ಟಿದಂತಿದೆ. ನೂರಾರು ಸಿನಿಮಾಗಳಲ್ಲಿ ಭಾಗವಹಿಸಿದ್ರು. 17ನೇ ವಯಸ್ಸಿಗೆ, ಅಂದರೆ 13ನೇ ವಯಸ್ಸಿಗೆ ಅವ್ರಿಗೊಂದು ಸಿನಿಮಾ ಬಂದಿತ್ತಂತೆ, ಆಗಲೇ ಅವ್ರನ್ನ ಹುಡ್ಕೊಂಡು ಬಂದಿತ್ತು. ಅಂದರೆ ಅವರ ರೂಪ ಅನ್ನುವಂಥದ್ದು ಹಾಗಿತ್ತು, ಅವರ ಭಾಷೆಯ ಹಿಡಿತ ಹಾಗಿತ್ತು. ಬಟ್ ಆಗ ರಿಜೆಕ್ಟ್ ಮಾಡಿದರು. 17ನೇ ವರ್ಷಕ್ಕೆ ಅವರು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಒಟ್ಟು 60 ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಸುಮಾರು 200 ಸಿನಿಮಾಗಳಲ್ಲಿ ನಟಿಸ್ತಾರೆ. ಚತುರ್ಭಾಷಾ ನಟಿ, ಅಂದರೆ 4 ಭಾಷೆಗಳಲ್ಲಿ ಸಿನಿಮಾವನ್ನು ಮಾಡಿದರು. ತಮಿಳಿನಲ್ಲಿ ಕನ್ನಡತು ಪೈಂಗಿಲಿ, ಕನ್ನಡದ ಗಿಳಿ ಅಂತಲೇ ವಾಸಿಯಾಗಿದ್ರು. ಮಹಾಕವಿ ಕಾಳಿದಾಸ.